ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಗಿರಿಧರ್ ಮನೆಯಿಂದ ತನ್ನ ಮನೆಗೆ ವಾಪಸ್ಸಾದ ಭಾರ್ಗವ್ ಮೊದಲು ಮುಖ ತೊಳೆದು ಫ್ರೆಶ್ ಆಗಿದ್ದ. ಕತ್ತಲಾಗಿತ್ತು ಆಗ ತಾನೆ. ಹೊಟ್ಟೆ ಹಸಿದಿತ್ತು ಬೆಳಗ್ಗೆಯಿಂದ ಏನೂ ತಿನ್ನದೇ ಇದ್ದಿದ್ದರಿಂದ. ಹಸಿವು ತಡೆಯಲಾಗದೆ ಕೆಳಗಿಳಿದು ಬಂದ. ಆಯುಷ್, ಅಮೃತ, ಪದ್ಮಜ್ಜಿ ಯಾರೂ ಕಾಣಲಿಲ್ಲ. ಎಲ್ಲರೂ ಊಟ ಮಾಡಿರುವರೋ ಇಲ್ಲವೋ ತಿಳಿಯಲಿಲ್ಲ. ಚಿನ್ನಾ ಎಂದು ಕೂಗಿದ ಅಡುಗೆಮನೆಯತ್ತ ನೋಡುತ್ತ. ಅವ ಓಡಿಬಂದು ಅಣ್ಣಾ ಎಂದು ನಿಂತ ಅವನ ಮುಂದೆ. ಆಯು, ಅಜ್ಜಿ ಎಲ್ಲಿ? ಯಾರೂ ಕಾಣ್ತಿಲ್ಲ. ಊಟ ಮಾಡಿದಾರಾ ಮಧ್ಯಾಹ್ನ ಎಲ್ರೂ? ಕುಟುಂಬದ ಕಾಳಜಿ ತಪ್ಪಿಸುವುದಿಲ್ಲ ಅವ. ಎಲ್ರೂ ಊಟ ಮಾಡಿದಾರೆ ಅಣ್ಣ. ಆಯುಷ್ ಅಣ್ಣ ಹೊರಗಡೆ ಹೋಗಿದಾರೆ, ಅಜ್ಜಿ ದೇವಸ್ಥಾನಕ್ಕೆ ಹೋಗಿದಾರೆ ಎಂದ. ಅಮ್ಮ ಅವರು ಊಟ ಮಾಡಿದಾರಾ? ಅವರು ಮೊದಲು ಬೇಡ ಅಂದ್ರು ಅಣ್ಣ. ಆಯುಷ್ ಅಣ್ಣ ಕರ್ಕೊಂಡು ಬಂದು ಊಟ ಮಾಡಿಸಿದಾರೆ, ಸ್ವಲ್ಪ ಊಟ ಮಾಡಿದ್ರು ಎಂದ. ಹೌದಾ, ಅಮ್ಮ ಕೋಣೆಯಲ್ಲಿದ್ದಾರಾ? ಹಾ ಅಣ್ಣ. ಸರಿ, ನನಗೂ ಅಮ್ಮನಿಗೂ ಜ್ಯೂಸ್ ತಗೊಂಡು ಬಾ, ನಾನು ಅಮ್ಮನ ಕೋಣೆಯಲ್ಲೇ ಇರ್ತೀನಿ ಎಂದವ ಆತಂಕದಲ್ಲೇ ಶರಾವತಿಯವರ ಕೋಣೆಗೆ ನಡೆದ. ಕಿಟಕಿಯಿಂದಾಚೆ ನೋಡುತ್ತಾ ಮಂಚದಲ್ಲಿ ಮಲಗಿದ್ದರು ಶರಾವತಿ. ನಿದ್ದೆಯೇನೂ ಅವರ ಬಳಿ ಸುಳಿದಿರಲಿಲ್ಲ. ಮಗ ಮಾಡಿದ್ದ ನೋವು ಕಣ್ಮುಚ್ಚಲು ಬಿಟ್ಟಿರಲಿಲ್ಲ. ಅವರು ಎಚ್ಚರ ಇರುವರೆಂದು ಅವರ ಉಸಿರಾಟದಿಂದಲೇ ತಿಳಿದ ಭಾರ್ಗವ್ ಅಮ್ಮಾ ಎಂದು ಕರೆದ ಬಾಗಿಲಲ್ಲೇ ನಿಂತು. ಅವನ ಧ್ವನಿಗೆ ಶರಾವತಿಯವರ ಜೀವ ಒದ್ದಾಡಿತು. ಮುಂದೆ ಬಂದ ಭಾರ್ಗವ್ ಅಮ್ಮಾ ಎಂದ ಮತ್ತೆ. ಅವನ ಧ್ವನಿಗೆ ಪ್ರತಿಕ್ರಿಯೆ ನೀಡದೆ, ಅವನತ್ತ ತಿರುಗದೆ ಕಣ್ತೆರೆದು ಮಲಗಿಯೇ ಇದ್ದರು ಶರಾವತಿ. ಅಮ್ಮ ನನ್ನ ಜೊತೆ ಮಾತಾಡೋದಿಲ್ವಾ? ಕೇಳಿದ ಭಾರ್ಗವ್ ಅವರ ಎದುರಿಗೆ ಬಂದು ನಿಂತು. ಮುಖ ಸಿಂಡರಿಸಿಕೊಂಡೇ ಮೇಲೆದ್ದು ಕುಳಿತ ಶರಾವತಿಯವರು ಯಾರು? ಯಾರು ನೀನು? ನನಗೆ ಇರೋದು ಒಬ್ಬನೇ ಮಗ ಆಯುಷ್ ಎಂದರು. ಹೃದಯ ಹಿಂಡಿದಂತಾಯಿತು ಭಾರ್ಗವ್ನಿಗೆ ಅವರ ಮಾತು ಕೇಳಿ. ಹಾಗೆಲ್ಲ ಅನ್ಬೇಡಿ ಅಮ್ಮ, ನನಗೆ ನೀವು ನನ್ನ ಅಮ್ಮ, ನನ್ನ ಜೀವ ಎಂದ. ಅವನ ಮೊಗ ಅವರಿಂದ ದೂರ ಇರಲಾಗದೆ ನೋವಿನಲ್ಲಿ ತುಂಬಿತ್ತು. ಮೊದಲೊಮ್ಮೆ ಅವರಿಂದ ಹೀಗೆ ದೂರವಿದ್ದು ನೋವು ಅನುಭವಿಸಿದ್ದನಲ್ಲ, ಆ ನೋವನ್ನು ಮತ್ತೆ ತಡೆದುಕೊಳ್ಳುವ ಶಕ್ತಿ ಅವನಿಗಿರಲಿಲ್ಲವೇನೋ. ಹಾಗಾಗಿ ಒದ್ದಾಡುತ್ತಿದ್ದ ಅವ. ಅಲ್ಲದೆ ಪೂರ್ಣಳನ್ನು ಕರೆತರಲು ಒಪ್ಪಿಸಬೇಕಲ್ಲ ಅವರನ್ನ. ಅಮ್ಮಾ ಮತ್ತೆ ಕರೆದ ಮಾತನಾಡದೆ ಕುಳಿತವರನ್ನು. ಅಷ್ಟರಲ್ಲಿ ಆಯು ಕೋಣೆಗೆ ಬಂದ. ಅವನ ಹಿಂದೆಯೇ ಅಮೃತ ಕೂಡ ಬಂದಳು. ಆಯುಷ್ನನ್ನು ಕಂಡ ಭಾರ್ಗವ್ ಆಯು ಎನ್ನುತ್ತಾ ಅವನ ಮುಂದೆ ಬಂದವನೇ ಆಯು, ಅಮ್ಮ ನನ್ನ ಜೊತೆ ಮಾತಾಡ್ತಿಲ್ಲ, ನಾನು ಅವ್ರ ಮಗನೇ ಅಲ್ಲ ಅಂತಿದ್ದಾರೆ. ನೀನಾದರೂ ಹೇಳು ಆಯು ಅವರಿಗೆ ನನ್ನ ಜೊತೆ ಮಾತಾಡೋಕೆ, ನಿನ್ನ ಮಾತನ್ನ ಕೇಳ್ತಾರೆ ಅವರು ಎಂದವನ ಸ್ಥಿತಿ ಯಾರನ್ನಾದರೂ ಕರಗಿಸುವಂಥದ್ದೇ. ಅದಕ್ಕೆ ಶರಾವತಿ ಕೂಡ ಹೊರತೇನಲ್ಲ. ಮಗನ ದುಃಖ ಅವರಿಂದಲೂ ಸಹಿಸಲಾಗದು. ಆದರೆ ಅವ ಕೊಟ್ಟ ನೋವು ಅವರನ್ನು ಅಷ್ಟು ಬೇಗ ಕರಗಿಸಲಿಲ್ಲ. ಅಮ್ಮ ಎನ್ನುತ್ತಾ ಶರಾವತಿಯವರ ಪಕ್ಕದಲ್ಲಿ ಬಂದ ಆಯುಷ್, ಅಮ್ಮ ಅಣ್ಣ ಹೇಳ್ತಿದ್ದಾನೆ ನೀವು ನನ್ನ ಮಾತನ್ನ ಕೇಳ್ತೀರಾ ಅಂತ. ಆ ಮಾತು ಅವನ ಬಾಯಿಂದ ಬರಬಾರ್ದಿತ್ತು ಅಮ್ಮ ಎಂದ.
ಶರಾವತಿ ಎಂದೂ ಮಕ್ಕಳಲ್ಲಿ ಭೇದ ಭಾವ ಮಾಡಿದವರಲ್ಲವಲ್ಲ, ಹಾಗಾಗಿ ಆ ಮಾತನ್ನಾಡಿದ ಅವ. ಅವನು ಯಾರು ಅಂತಾನೆ ಗೊತ್ತಿಲ್ಲ ಆಯು ನನಗೆ ಎಂದರು ಶರಾವತಿ ಈಗಲೂ ಅದೇ ಹಠ ಹಿಡಿದು. ಅಮ್ಮ ಹಾಗೆಲ್ಲ ಅನ್ಬೇಡಿ ಅಮ್ಮ ಪ್ಲೀಸ್. ಅವನಿಗೆ ಎಷ್ಟು ನೋವಾಗುತ್ತೋ ಅಷ್ಟೇ ನೋವು ನನಗೂ ಆಗುತ್ತೆ, ಜೊತೆಗೆ ನಿಮಗೂ ಆಗುತ್ತೆ ಎಂದ ಆಯು. ಭಾರ್ಗವ್ ಅವರನ್ನೇ ನೋಡುತ್ತ ನಿಂತಿದ್ದ. ನನಗಾಗಲೇ ಸಾಕಷ್ಟು ನೋವು ಕೊಟ್ಟಿದ್ದಾನೆ ಆಯು ಅವನು. ಅದಕ್ಕೆ ನಿರ್ಧಾರ ಮಾಡಿದ್ದೀನಿ, ಅವನು ನನ್ನ ಮಗನೇ ಅಲ್ಲ ಎಂದವರ ಕಣ್ಣಿಂದ ನೀರಿಳಿಯಿತು. ಅವರಾಡುವ ಮಾತಿನಿಂದ ಭಾರ್ಗವನ್ಗೆ ಎಷ್ಟು ಸಂಕಟವಾಗುತ್ತಿತ್ತೋ ಅಷ್ಟೇ ಸಂಕಟ ಶರಾವತಿಯವರ ಒಡಲಲ್ಲೂ ಇತ್ತು. ಅಮ್ಮ ಪ್ಲೀಸ್ ಅಮ್ಮ, ಹಾಗೆಲ್ಲ ಮಾತಾಡಬೇಡಿ ಎಂದ ಭಾರ್ಗವ್ ಅವರ ಕಾಲಿನ ಬಳಿ ಕುಳಿತು ಅವರ ತೊಡೆಯ ಮೇಲೆ ತಲೆ ಇಟ್ಟವನೇ, ನನ್ನಿಂದ ತಪ್ಪಾಗಿದೆ ಅಮ್ಮ, ಅದಕ್ಕೆ ಪೂರ್ಣ ಹತ್ರ ಕ್ಷಮೆ ಕೇಳಿದ್ದೀನಿ. ಅವಳನ್ನ ವಾಪಸ್ಸು ಮನೆಗೆ ಕರ್ಕೊಂಡು ಬರಬೇಕು ಅಂತ ಮಾವನ ಮನೆಗೆ ಹೋಗಿದ್ದೆ, ಆದರೆ ಮಾವ ನೀನೇ ಬರಬೇಕು ಅಂತ ಹೇಳಿದರು ಎಂದ ತಾನು ಗಿರಿಧರ್ ಮನೆಗೆ ಹೋಗಿ ಬಂದಿದ್ದನ್ನು ತಿಳಿಸಿ. ಹ್ಞೂ, ನಿನ್ನ ಅಮ್ಮ ಅವ್ರ ಮುಂದೆ ತಲೆ ಬಾಗಲೇಬೇಕು ಈಗ, ಯಾಕಂದರೆ ನಾನು ತಲೆ ಬಾಗಿಸೋ ತಪ್ಪನ್ನು ನೀನು ಮಾಡಿದೀಯ ಎಂದರು ಅವನನ್ನು ನೋಡದೆ, ಅವನನ್ನು ಸ್ಪರ್ಶಿಸದೆ ಕಲ್ಲಂತೆ ಕುಳಿತು. ಕ್ಷಮಿಸ್ಬಿಡಿ ಅಮ್ಮ ಪ್ಲೀಸ್, ಇದೊಂದು ಸಾರಿ ನನ್ನನ್ನು ಕ್ಷಮಿಸಿ ಎನ್ನುತ್ತಾ ತಲೆ ಎತ್ತಿ ಅವರನ್ನೇ ನೋಡಿದ ಭಾರ್ಗವ್. ಅವನ ಗೋಳು ನೋಡಿ ಆಯು ಕಣ್ಣಲ್ಲೂ ನೀರು ತುಂಬಿತು. ಅಮೃತ ನೋಡುತ್ತಲೇ ನಿಂತಿದ್ದಳು. ಅಮ್ಮ, ನಿಮಗೆ ಪೂರ್ಣ ಅಂದರೆ ಇಷ್ಟ ಅಲ್ವಾ? ಇದೊಂದು ಸಾರಿ ಅವಳ ಮನೆಗೆ ಹೋಗಿ ಅವಳನ್ನ ಕರ್ಕೊಂಡು ಬರೋಣ. ಆಮೇಲೆ ಖಂಡಿತ ನಾನು ಅವಳಿಗೆ ನೋವು ಕೊಡೋದಿಲ್ಲ ಅಮ್ಮ, ಅವಳನ್ನು ನಿಮ್ಮಿಷ್ಟದಂತೆ ಚೆನ್ನಾಗಿ ನೋಡ್ಕೋತೀನಿ ಎಂದ ಬೇಡುವಂತೆ. ನನಗೆ ನಂಬಿಕೆ ಇಲ್ಲ ನಿನ್ನ ಮೇಲೆ, ನಿನ್ನನ್ನು ನಂಬಿ ಮತ್ತೆ ಮತ್ತೆ ತಪ್ಪು ಮಾಡೋದಿಲ್ಲ ನಾನು ಎಂದರು ಶರಾವತಿ ಕಟುವಾಗಿ. ಅಮ್ಮ, ಅಣ್ಣ ಹೇಳ್ತಿದ್ದಾನಲ್ಲ ಪೂರ್ಣನ ಚೆನ್ನಾಗಿ ನೋಡ್ಕೋತೀನಿ ಅಂತ, ನಾವು ಅವ್ರ ಮನೆಗೆ ಹೋಗಿ ಮಾತಾಡೋಣ ಅಮ್ಮ ಎಂದ ಆಯುಷ್. ಅವ ಭಾರ್ಗವನ ಪರ ಬಿಡುವುದೇ ಇಲ್ಲ. ಇವನು ಚೆನ್ನಾಗಿ ನೋಡ್ಕೋತಾನೆ ಅಂತಾನೆ ಅಲ್ವಾ ಆಯು ಆ ಹುಡುಗಿನ ಇವನಿಗೆ ನಾವು ಆರಿಸಿದ್ದು. ಆದರೆ ಇವನು ಮದುವೆ ಮಾಡ್ಕೊಳ್ಳೋದಕ್ಕೂ ಮೊದಲೇ ಅವಳಿಗೆ ನೋವು ಕೊಟ್ಟು ಹೆದರಿಸಿ ಮದುವೆ ಆಗಿ ಅವಳಿಗೆ ತೊಂದರೆ ಕೊಟ್ಟಿದ್ದಾನೆ. ಈಗ ಮತ್ತೆ ಆ ಹುಡುಗಿನ ಕರ್ಕೊಂಡು ಬಂದು ಇವನ ಅಹಂಕಾರ ಹಠಕ್ಕೆ ಬಲಿ ಕೊಡೋದಿಲ್ಲ ನಾನು. ನನಗೆ ಇವನ ಮೇಲೆ ನಂಬಿಕೆ ಇದ್ದಿದ್ರೆ ಇವನು ಈ ಥರ ಕೇಳೋದೇ ಬೇಡವಾಗಿತ್ತು. ನಾನೇ ಇಷ್ಟೊತ್ತಿಗೆ ಹೋಗಿ ಅವ್ರ ಜೊತೆ ಮಾತಾಡಿ ಪೂರ್ಣನ ಕರ್ಕೊಂಡು ಬರ್ತಿದ್ದೆ. ಆದರೆ ಇವನು ನನ್ನ ನಂಬಿಕೆಗೆ ಲಾಯಕ್ಕಿಲ್ಲ, ಒಬ್ಬ ಒಳ್ಳೆ ಗಂಡನಾಗೋ ಯೋಗ್ಯತೆಯೂ ಇವನಿಗಿಲ್ಲ. ಅಂದಮೇಲೆ ಮತ್ತೆ ಆ ಹುಡುಗಿಗೆ ನೋವು ಕೊಡೋದಿಲ್ಲ ನಾನು ಎಂದ ಶರಾವತಿ ಹಠ ಹಿಡಿದೇ ಕುಳಿತಿದ್ದರು. ಅಣ್ಣ ಎನ್ನುತ್ತಾ ಬಾಗಿಲಿಗೆ ಬಂದ ಚಿನ್ನ ಜ್ಯೂಸ್ ಹಿಡಿದು. ಯಾರು ಹೇಳಿದರು? ಕೇಳಿದಳು ಅಮೃತ. ಭಾರ್ಗವಣ್ಣ ಹೇಳಿದರು ಮೇಡಮ್ ಎಂದನವ. ಅವನ ಕೈಯಲ್ಲಿನ ಟ್ರೇ ತೆಗೆದುಕೊಂಡು ಅವನನ್ನು ಕಳುಹಿಸಿದಳು ಅಮೃತ. ಅಮ್ಮ, ಇದೊಂದು ಸಾರಿ ಪೂರ್ಣ ಮನೆಗೆ ಹೋಗಿ ಮಾತಾಡಿ ಅವರನ್ನು ಕರ್ಕೊಂಡು ಬರೋಣ ಅಮ್ಮ ಎಂದ ಆಯುಷ್.
ಬಲವಂತ ಮಾಡ್ಬೇಡ ಆಯು ನನಗೆ. ಇವನಿಗೆ ಇಲ್ಲಿಂದ ಹೋಗೋದಕ್ಕೆ ಹೇಳು. ಬೆಳಗ್ಗೆನೇ ಹೇಳಿದ್ದೀನಲ್ಲ ಅವನಿಗಿಷ್ಟ ಬಂದ ಹಾಗೆ ಅವನು ಮಾಡ್ಲಿ ಅಂತ ಎಂದರು ಯಾರ ಕಡೆಯೂ ನೋಡದೆ ನೇರ ನೋಟ ನೆಟ್ಟು. ಅವರ ಮಾತಿಗೆ ಇನ್ನೂ ಮಾತನಾಡಲಾಗದೆ ಮೇಲೆದ್ದ ಭಾರ್ಗವ್ ತನ್ನ ಕೋಣೆಗೆ ನಡೆದ. ಆಗ ದೇವಸ್ಥಾನದಿಂದ ವಾಪಸ್ಸಾದರು ಪದ್ಮಜ್ಜಿ. ಅಮ್ಮಾ, ಅಣ್ಣ ತುಂಬಾ ನೋವು ಅನುಭವಿಸ್ತಿದ್ದಾನೆ ಅಮ್ಮಾ ಎಂದ ಆಯುಷ್. ನನ್ನನ್ನ ಒಂಟಿಯಾಗಿರೋದಕ್ಕೆ ಬಿಡಿ ಎಂದಾಗ ಅವರೊಬ್ಬರನ್ನೇ ಬಿಟ್ಟು ಆಯುಷ್ ಅಮೃತ ಹೊರಬಂದರು. ಪದ್ಮಜ್ಜಿ ಅವರಿಗೆ ಎದುರಾಗಿ ಏನಾಯಿತೆಂದು ಕೇಳಿದಾಗ ಎಲ್ಲವನ್ನೂ ಹೇಳಿದ ಆಯು. ಇತ್ತ ಕೋಣೆಗೆ ಬಂದ ಭಾರ್ಗವ್ ಮತ್ತೆ ಮೌನಿಯಾಗಿಯೇ ಉಳಿದ. ಅವನ ಜೀವನದಲ್ಲಿ ಅವ ಇಂತಹ ದಿನವೊಂದನ್ನು ನೋಡಿರಲಿಲ್ಲವೇನೋ. ಒಂದು ಕಡೆ ತಾಯಿಯ ಮಮತೆ, ಇನ್ನೊಂದು ಕಡೆ ತನ್ನ ಪ್ರೀತಿ ಎರಡೂ ತನ್ನ ಬಳಿ ಇಲ್ಲದೆ ಅವ ನರಕ ಯಾತನೆ ಅನುಭವಿಸುತ್ತಿದ್ದ ಒಳಗೊಳಗೆ. ಸಮಯ ಈಗ ನಿಂದಾಗಿದೆ ಭಾರ್ಗವ್. ಅದಕ್ಕೆ ಇಷ್ಟೊಂದು ಮಾತಾಡ್ತಿದೀಯ. ಯಾವಾಗ ಸಮಯ ನಂದಾಗುತ್ತೋ ಆಗ ನಿನಗೆ, ನಿನ್ನ ಮಾತಿಗೆ ಬೆಲೆನೇ ಇರೋದಿಲ್ಲ. ಎಂದಿದ್ದ ಪೂರ್ಣಳ ಮಾತು ನೆನಪಾಗಿ ನಿಜವೆನ್ನಿಸಿತು. ಎಂದೂ ಇಷ್ಟೊಂದು ಒಂಟಿತನ ಕಾಡಿರಲಿಲ್ಲ ಅವನಿಗೆ. ಶರಾವತಿ ಆಡಿದ ಮಾತಿಗೆ ಹೊಟ್ಟೆ ಹಸಿವನ್ನು ಸಹ ಮರೆತು ಕುಳಿತ. ಅಣ್ಣಾ ಎನ್ನುತ್ತ ಬಂದ ಕಂಟಿ ಹತ್ತು ನಿಮಿಷದಲ್ಲೇ. ನನಗೆ ಆಫೀಸ್ ಬಗ್ಗೆ ಮಾತಾಡೋದಕ್ಕೆ ಮೂಡ್ ಇಲ್ಲ ಕಂಟಿ, ಈಗ ಹೋಗು ಸುಮ್ಮನೆ ಎಂದ ಅವನತ್ತ ನೋಡದೆ. ಆಫೀಸ್ ವಿಷಯ ಮಾತಾಡೋಕೆ ಬಂದಿಲ್ಲ ಅಣ್ಣ ನಾನು ಎಂದವ ಕೈಯಲ್ಲಿ ಊಟ ಹಿಡಿದು ಬಂದಿದ್ದ. ಭಾರ್ಗವ್ನ ಮುಂದೆ ಬಂದವನೇ ಅವನ ಕಾಲಿನ ಬಳಿ ತನ್ನ ಕಾಲಿನ ಮೇಲೆ ಕುಳಿತು ನೀವು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅಣ್ಣ, ಊಟ ಮಾಡಿ ಎಂದ ತಟ್ಟೆ ತೋರಿಸುತ್ತ. ಹಸಿವಿಲ್ಲ ಕಂಟಿ, ಬೇಡ ಎಂದ. ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ವಾ ಅಣ್ಣ, ಸ್ವಲ್ಪ ಊಟ ಮಾಡಿ ಎಂದ ಕಂಟಿ ಮೇಲೆದ್ದು ಅಲ್ಲಿಯೇ ಇದ್ದ ಚೇರ್ ಎಳೆದು ಅವನ ಮುಂದೆ ತಟ್ಟೆ ಹಿಡಿದು ಕುಳಿತ. ಅವನ ಕಾಳಜಿ ನೋಡಿದ ಭಾರ್ಗವ್ ತಟ್ಟೆಯಲ್ಲಿದ್ದ ಜ್ಯೂಸ್ ಗ್ಲಾಸ್ ಹಿಡಿದು ಒಂದೇ ಬಾರಿಗೆ ಕುಡಿದು ಮತ್ತೇನೂ ಬೇಡ ಕಂಟಿ ನನಗೆ ಎಂದ. ಅಣ್ಣ, ಹೀಗೆ ಊಟ ಬಿಟ್ರೆ ನಿಮ್ಮ ಆರೋಗ್ಯನೇ ಹಾಳಾಗೋದು. ಸ್ವಲ್ಪ ಊಟ ಮಾಡಿ. ನಾವು ಅಮ್ಮನ್ನ ಒಪ್ಸಿ ಪೂರ್ಣನ್ನ ಕರ್ಕೊಂಡು ಬರೋಣ ಎಂದ. ಅವಳು ಮನೆಗೆ ಬರೋವರೆಗೂ ನನಗೆ ಸಮಾಧಾನ ಇರೋದಿಲ್ಲ. ಬಲವಂತ ಮಾಡಬೇಡ ಕಂಟಿ, ಹೋಗು, ನನಗೆ ಹಸಿವಿಲ್ಲ ಎಂದ. ಮತ್ತೇನೂ ಮಾತನಾಡದೆ ಕಂಟಿ ಮೇಲೆದ್ದು ಹೊರನಡೆದ. ಭಾರ್ಗವ್ ಮಂಚದ ಬಳಿ ಬಂದು ದಿಂಬಿಗೆ ತಲೆ ಇಟ್ಟ. ಮಿಸೆಸ್ ಭಾರ್ಗವ್ ಶರ್ಮಾ ಎಂದು ತಾನವಳ ಕುತ್ತಿಗೆಗೆ ತಾಳಿ ಕಟ್ಟಿದ ಕ್ಷಣ ನೆನಪಾಯಿತು. ತನ್ನ ಮುಂದೆ ಅವಳು ಸೀರೆ ಉಟ್ಟು ಟೀ ಕಪ್ ಹಿಡಿದು ಬಂದಿದ್ದು, ತನ್ನ ಜೊತೆ ಕುಳಿತು ಊಟ ಮಾಡಿದ್ದು, ಇಬ್ಬರೂ ಪಬ್ಗೆ ಹೋಗಿದ್ದು, ಹಿಂದಿನ ರಾತ್ರಿ ಟೆರೇಸ್ನಲ್ಲಿ ತನ್ನ ಜೊತೆ ಮಾತನಾಡಿದ್ದು ಎಲ್ಲವೂ ಒಂದಾದ ಮೇಲೊಂದರಂತೆ ನೆನಪಾದವು. ನನ್ನ ಮೊದಲನೇ ಪ್ರೀತಿ ಕಣೇ ಶುಗರ್ಲೆಸ್ ನೀನು. ಅಹಂಕಾರಿ ನೀನು ಅಂತ ನನ್ನ ಜೊತೆ ಜಗಳ ಮಾಡಿಕೊಂಡೇ ನನ್ನನ್ನು ಪ್ರೀತಿ ಅನ್ನೋ ಹಳ್ಳಕ್ಕೆ ಬೀಳಿಸ್ಬಿಟ್ಟೆ. ನಿನ್ನನ್ನು ತಪ್ಪಾಗಿ ತಿಳಿದು ನಿನಗೆ ನೋವು ಕೊಟ್ಟಿದ್ದೀನಿ ಅಲ್ವಾ? ಒಂದ್ಸಾರಿ ನೀನು ಈ ಮನೆಗೆ ಬಾ ಸಾಕು, ಆ ನೋವಿನ ಸಾವಿರ ಪಟ್ಟು ಹೆಚ್ಚು ನಿನಗೆ ಖುಷಿನ ಕೊಡ್ತೀನಿ ಎಂದುಕೊಂಡ ಸೂರು ನೋಡುತ್ತಾ. ಅಷ್ಟರಲ್ಲಿ ಬಾಗಿಲ ಸದ್ದಾಯಿತು. ತಕ್ಷಣ ಕಣ್ಮುಚ್ಚಿದ. ಆಯುಷ್ ಒಳಬಂದಿದ್ದ ಅವನನ್ನು ಕಾಣಲು.
ಮುಂದೆ ಬಂದವ ಅಣ್ಣಾ ಎಂದು ಕರೆದ. ಭಾರ್ಗವ್ ಮಲಗಿದವರಂತೆ ನಾಟಕ ಮಾಡುತ್ತಿದ್ದ. ತಾನು ಮಲಗಿದ್ದರೆ ಅವ ಕೂಡ ನೆಮ್ಮದಿಯಿಂದ ಮಲಗುವ. ಇಲ್ಲದಿದ್ದರೆ ತನ್ನ ಜೊತೆ ಕುಳಿತು ಮತ್ತೆ ನಿದ್ದೆಗೆಟ್ಟು ಬೇಸರ ಪಡುವನೆಂದು ಮಲಗಿದವರಂತೆ ನಟಿಸಿದ. ಸುಸ್ತಾಗಿರ್ಬೇಕು, ನಿದ್ದೆ ಮಾಡ್ತಿದಾನೆ ಎಂದು ಹೊರನಡೆದ ಆಯುಷ್. ಅವ ಹೋಗಿದ್ದು ತನಗೆ ತಿಳಿದ ನಂತರ ಕಣ್ತೆರೆದ ಭಾರ್ಗವ್ ಸಾರಿ ಆಯು, ನನ್ನ ಬಗ್ಗೆನೇ ತಲೆ ಕೆಡಿಸ್ಕೋತೀಯ ನೀನು, ಅದಕ್ಕೆ ಮಲಗಿರೋ ಹಾಗೆ ನಾಟಕ ಮಾಡ್ದೆ ಎಂದವ ಮತ್ತೆ ನಡೆದದ್ದನ್ನೆಲ್ಲ ಯೋಚಿಸುತ್ತ ಉಳಿದ. ಆದರೆ ಇವನಂತೆಯೇ ಪ್ರೀತಿ ಮಾಡಿ ಈಗ ಅವನಿಂದ ದೂರ ಇರುವ ಸಂಕಟ ಪೂರ್ಣಳಿಗೂ ಆಗದೆ ಇರುವುದೇನು? ಮನಸ್ಸಿಲ್ಲದಿದ್ದರೂ ಗಿರಿಧರ್ ಅವರ ಬಲವಂತಕ್ಕೆ ಎರಡು ತುತ್ತು ತಿಂದಿದ್ದ ಪೂರ್ಣ ಹಾಸಿಗೆಯಲ್ಲಿ ಅಡ್ಡಾಗಿದ್ದಳು. ನಿದ್ದೆ ಬೇಕೆಂದರೂ ಸುಳಿಯುವಂತಿರಲಿಲ್ಲ ಅವಳ ಬಳಿ. ಪ್ರೀತಿಸಿದವನನ್ನೇ ಮದುವೆಯಾದರೂ ಸುಖವಿರದ ಸಂಸಾರವಾಗಿತ್ತು ಅವಳದ್ದು ಆ ಕ್ಷಣಕ್ಕೆ. ಭಾರ್ಗವ್ ಎಂದುಸಿರಿದವಳಿಗೆ ಅವನ ನೆನಪು ಬಿಡದೆ ಕಾಡಿತ್ತು. ಹಿಂದಿನ ರಾತ್ರಿ ವಿಚಿತ್ರವಾಗಿದ್ದ ಅವನ ವರ್ತನೆ ಏಕೆಂದು ಈಗ ಅವಳಿಗೆ ಅರ್ಥವಾಗಿತ್ತು. ಅವನ ಕ್ಷಮೆ ಅವಳನ್ನು ಮೃದುವಾಗಿಸಿ ಅವನ ಮೇಲಿನ ಪ್ರೀತಿಯನ್ನು ಬಡಿದೆಬ್ಬಿಸಿತ್ತು. ಪ್ರೀತಿ ಸತ್ತು ಹೋಯ್ತು ಎಂದಿದ್ದವಳ ಮಾತು ಬದಲಾಗಿತ್ತು. ಹೇಗಿದೀಯಾ ನೀನು? ಊಟ ಮಾಡಿದೀಯೋ ಇಲ್ವೋ? ಅಥವಾ ನಿನ್ನೆ ಹಾಗೆ ಕುಡೀತಾ ಟೆರೇಸ್ ಮೇಲೆ ಕೂತ್ಕೊಂಡಿದೀಯೋ? ನನ್ನನ್ನು ಕರ್ಕೊಂಡು ಹೋಗ್ತೀಯಾ ನೀನು ಹಾಗಾದರೆ ಬಂದು? ಅತ್ತೆ ಜೊತೆ ಮಾತಾಡಿದೆಯೋ ಇಲ್ವೋ? ಅವರು ನಿನ್ನ ಜೊತೆ ಮಾತಾಡಿದ್ರಾ? ಏನಾಗಿರಬಹುದು ಅಲ್ಲಿ? ಒಂದೂ ಗೊತ್ತಾಗ್ತಿಲ್ಲ. ಅಮೃತಾಗೆ ಕಾಲ್ ಮಾಡಿ ಕೇಳೋಣ ಅಂದರೆ ಫೋನ್ ಕೂಡ ಅಲ್ಲೇ ಇದೆ. ಅಪ್ಪನ ಫೋನಿಂದ ಕಾಲ್ ಮಾಡೋದು ಬೇಡ, ಏನೂ ಮಾಡೋಕ್ಕಾಗೋದಿಲ್ಲ ನನಗೆ ಎಂದುಕೊಂಡವಳು ಹೀಗೇ ಯೋಚಿಸುತ್ತ ಒದ್ದಾಡಿ ಎಷ್ಟೋ ಹೊತ್ತಿನ ನಂತರ ನಿದ್ದೆಗೆ ಜಾರಿದ್ದಳು. ಆದರೆ ಅವಳ ಯೋಚನೆಯಂತೆ ಎಲ್ಲರೂ ಮಲಗಿದ ನಂತರ ಟೆರೇಸಿಗೆ ಬಂದಿದ್ದ ಭಾರ್ಗವ್ ತನ್ನಿಷ್ಟದ ಮದ್ಯಪಾನ ಕುಡಿಯಲು. ಅದೇನೋ ಅವನಿಗೆ ಕುಡಿಯುವುದು ಚಟವೇ ಆಗಿಬಿಟ್ಟಿತ್ತು. ಖುಷಿಯಾಗಿ ಪಾರ್ಟಿ ಮಾಡಿದರೂ ಕುಡಿಯುತ್ತಿದ್ದ, ನೋವಾದರೂ ಕುಡಿಯುತ್ತಿದ್ದ. ನಾಚಿಕೆ ಆಗಬೇಕು ಭಾರ್ಗವ್ ನಿನಗೆ, ಆ ಹುಡುಗಿಗೆ ನೋವು ಕೊಟ್ಟು ನಿನ್ನ ತಾಯಿಗೂ ನೋವು ಕೊಟ್ಟಿದೀಯ ಎಂದಂತಾಯಿತು ಎದುರಿಗಿದ್ದ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಿಕೊಂಡಾಗ. ಹಾಂ, ತುಂಬ ಕೆಟ್ಟವನು ನಾನು, ಒಳ್ಳೆ ಮಗನೂ ಅಲ್ಲ, ಒಳ್ಳೆ ಗಂಡನೂ ಅಲ್ಲ ಎಂದುಕೊಂಡವ ತನ್ನ ಮೇಲೆ ತಾನೇ ಕೋಪಗೊಂಡ. ನಾನು ತಲೆ ತಗ್ಗಿಸೋ ಹಾಗೆ ಮಾಡಿದೆ ನೀನು, ನನ್ನ ಮಗ ಅಲ್ಲ ನೀನು ಎಂದ ಶರಾವತಿಯವರ ಮಾತುಗಳು ನೆನಪಾದವು. ಹಾಂ, ಒಳ್ಳೆ ಮಗ ಅಲ್ಲ ನಾನು, ಒಳ್ಳೆ ಗಂಡನೂ ಅಲ್ಲ ಎಂದುಕೊಂಡವ ಕೋಪದಿಂದ ಕೈಯಲ್ಲಿದ್ದ ಗ್ಲಾಸನ್ನು ಒತ್ತಿದ. ಪಳ್ಳೆಂದು ಒಡೆದ ಗ್ಲಾಸ್ ಅವನ ಕೈಯನ್ನು ಇರಿದೇ ಚೂರು ಚೂರಾಯಿತು. ಯಾವಾಗಲೂ ಎಡಗೈಯಲ್ಲಿ ಗ್ಲಾಸ್ ಹಿಡಿದು ಕುಡಿಯುತ್ತಿದ್ದವ ಅಂದು ಬಲಗೈಯಲ್ಲಿ ಹಿಡಿದಿದ್ದ ಗ್ಲಾಸನ್ನು ಪುಡಿಗೊಳಿಸಿದ್ದ. ಕೈಯಿಂದ ರಕ್ತ ತಡ ಮಾಡದೆ ಸುರಿಯಿತು. ನೋವಿಗೆ ಜೀವ ಒದ್ದಾಡಿತು. ಅಮ್ಮಾ ಎಂದವ ಕೈ ನೋಡಿಕೊಂಡ. ಈ ನೋವು ನನ್ನ ನೋವನ್ನ ಮರೆಸುತ್ತೆ ಈಗ ಎನ್ನುತ್ತ ಅಲ್ಲಿಯೇ ಇದ್ದ ಸಿಂಕ್ ಬಳಿ ಬಂದು ಗಾಯವಾದ ಕೈ ತೊಳೆದ. ರಕ್ತದ ಹರಿವು ಕಡಿಮೆ ಆಗಲಿಲ್ಲ. ಆದರೂ ಲೆಕ್ಕಿಸದೆ ಮತ್ತೆ ಬಿಯರ್ ಬಾಟಲ್ ಹಿಡಿದು ಗಂಟಲಿಗಿಳಿಸಿದ. ಕೈ ಉರಿ ಹೆಚ್ಚಾಯಿತು. ತಡೆಯಲಾಗಲಿಲ್ಲ ನೋವನ್ನು. ಆ ಶುಗರ್ ಲೆಸ್ ಇದ್ದಿದ್ರೆ ಈ ಗಾಯಕ್ಕೆ ಔಷಧಿ ಹಚ್ತಿದ್ಲು ಎನ್ನುತ್ತ ಮೆಟ್ಟಿಲಿಳಿದು ಬಂದವ ಕೋಣೆಗೆ ನಡೆದು ಮತ್ತೊಮ್ಮೆ ಗಾಯ ತೊಳೆದು ಫಸ್ಟೇಡ್ ಬಾಕ್ಸ್ ಹಿಡಿದು ಮಂಚದ ಬಳಿ ಬಂದು ಕುಳಿತ.
ಪೂರ್ಣ ಇದ್ದಿದ್ರೆ ಈ ಗಾಯ ಆಗ್ತಾನೇ ಇರ್ಲಿಲ್ಲ ಎಂದು ತಲೆಗೆ ಹೊಳೆದಾಗ ಗಾಯಕ್ಕೆ ಔಷಧಿ ಹಚ್ಚಿದ. ಉರಿ ತಾಳಲಾಗಲಿಲ್ಲ. ಆಗಲ್ವೇ ಶುಗರ್ಲೆಸ್ ಈ ನೋವು ನನಗೆ, ನೀನು ಬೇಕೇ ಬೇಕು ನನಗೆ ಎಂದುಕೊಳ್ಳುತ್ತ ಹಾಸಿಗೆಯಲ್ಲಿ ಬಿದ್ದವನೇ ಹಾಗೆಯೇ ಒದ್ದಾಡುತ್ತ ನಿದ್ದೆಗೆ ಜಾರಿದ್ದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.